ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, KPSC ಒಂದು PDO ಪರೀಕ್ಷೆಯ book list ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಿ. ಆ್ಯಂಡ್ ಹಲವಾರು ಜನ ಸೀರಿಯಸ್ ಆಸ್ಪಿರೆಂಟ್ಸ್ಗಳು PDO ಪರೀಕ್ಷೆಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಾ. ಸೊ ಒಟ್ಟಾರೆಯಾಗಿ 3ರಿಂದ 4 ಲಕ್ಷ ಅಪ್ಲಿಕೇಶನ್ಗಳು ಈಗ ಆಲ್ರೆಡಿ PDO ಒಂದು ಪರೀಕ್ಷೆಗಾಗಿ ಬಂದಿವೆ. ಸೊ ಅಪ್ಲಿಕೇಶನ್ ಡೇಟ್ ಕೂಡ ಕ್ಲೋಸ್ ಆಯಿತು. ಇನ್ನೇನೋ exam ಡೇಟ್ ಅನೌನ್ಸ್ ಆಗೋದು ಒಂದು ಬಾಕಿ ಇದೆ. ಸೊ ಅದೊಂದು ಆಗಿಬಿಟ್ರೆ ಆಸ್ಪಿರೆಂಟ್ಸ್ಗಳಿಗೆ ಒಂದು ನೆಮ್ಮದಿ ಸಿಕ್ಕಂಗಾಗುತ್ತೆ. ಆ್ಯಂಡ್ ಎಷ್ಟು ದಿನ ಸಿಗುತ್ತೆ ಓದೋಕ್ಕೆ ಅನ್ನೋದು ಕೂಡ ನಿಮಗೆ ಈಸಿಯಾಗಿ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳೋಕೆ ಆಗುತ್ತೆ. ಆ್ಯಂಡ್ ಅದರ ಜೊತೆ ನೀವು ಯಾರು ಈಗ ಹೊಸದಾಗಿ PDO ಪರೀಕ್ಷೆಯನ್ನು ಬರೀತಾ ಇದ್ದೀರಾ ಅಂದರೆ, ಈ ಹಿಂದಿನ PDO ಪರೀಕ್ಷೆಗೂ ಈ ಬಾರಿಯ PDO ಪರೀಕ್ಷೆಗೂ ಸ್ವಲ್ಪ ಡಿಫ್ರೆನ್ಸ್ ಇದೆ. ಅದೇನು ಅಂತಂದರೆ, ಈ ಹಿಂದೆ ಪಂಚಾಯತ್ ರಾಜ್ ಒಂದು ಸಬ್ಜೆಕ್ಟ್ ಇತ್ತು. ಸೊ ಈಗ ಅದನ್ನು ಗ್ರೂಪ್ ಸಿ ಸಿಲೆಬಸ್ ಮಾಡಿದ್ದಾರೆ PDOದು. ಹಾಗಾಗಿ ನೀವು ಒಟ್ಟಾರೆ 3 ಪ್ರಶ್ನೆ ಪತ್ರಿಕೆಗಳನ್ನು ಫೇಸ್ ಮಾಡಬೇಕು PDO ಪರೀಕ್ಷೆ ಬರೆಯೋರು. ಮೊದಲನೇದು ಕಂಪಲ್ಸರಿ ಕನ್ನಡ. ಯಾರು ಈ ಹಿಂದೆ ಬರೆದು ಕ್ವಾಲಿಫೈ ಆಗಿಲ್ಲ, ಸೊ ಅವರು ಮತ್ತೆ ಹೊಸದಾಗಿ ಕಂಪಲ್ಸರಿ ಕನ್ನಡ ಬರೆದು and again GK communication paper ಬರೀಬೇಕು. ಸೊ ಒಟ್ಟಾರೆಯಾಗಿ ಕಂಪಲ್ಸರಿ ಕನ್ನಡ ನಿಮ್ಗೆ ಗೊತ್ತಿದೆ, 150 ಅಂಕಗಳಿಗೆ 50 ಅಂಕ ಲಿಖಿತ ಪರೀಕ್ಷೆ ಇರುತ್ತೆ. ಇದು KPSCಯ ಕಂಪಲ್ಸರಿ ಕನ್ನಡ, ಸೊ ಲಿಖಿತ ಪರೀಕ್ಷೆ ಇರುತ್ತೆ. ಆ್ಯಂಡ್ KAದು ಬೇರೆ, ಅದು MCQ. Okay, and GK ಪೇಪರ್ಗೆ ಏನು ಪ್ರಿಪ್ರೇಷನ್ ಮಾಡಬೇಕು ಅಂತಂದರೆ, ನಿಮಗೆ GKಯಲ್ಲಿ ಕರೆಂಟ್ ಅಫೇರ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಾಗೆ ನೀವು ದಿನನಿತ್ಯ ದಿನಪತ್ರಿಕೆಯನ್ನು ಓದ್ತಾ ಇರ್ತೀರಾ. ಸೊ ಅದರ ಜೊತೆ ಮಂತ್ಲಿ ಮ್ಯಾಗ್ಝಿನ್ ಯಾವುದಾದ್ರೂ ಆಗಿರ್ಬೋದು, ಸ್ಪರ್ಧಾ ಸ್ಫೂರ್ತಿ, ಸ್ಪರ್ಧಾ ವಿಜೇತ, ಚಾಣಕ್ಯ ಆಗಿರ್ಬೋದು. ಸೊ ಯಾವುದಾದ್ರೂ ಒಂದು ಮ್ಯಾಗ್ಝಿನನ್ನು ಪರ್ಟಿಕ್ಯುಲರ್ ಆಗಿ ರೆಫರ್ ಮಾಡಿ. ಸೊ ಅದರ ಜೊತೆ ಒಂದು general studies manual, so Chanakya Kanaja book ಇದೆಯಲ್ಲ, ಇಯರ್ ಬುಕ್ ಬಿಡ್ತಾರೆ. ಸೊ ಆ ರೀತಿ ಜನರಲ್ ಸ್ಟಡೀಸ್ ಒಂದು ಮ್ಯಾನ್ಯುವಲ್ ತೊಗೊಳ್ಳಿ. ಸೊ ಅದನ್ನು ಕರೆಕ್ಟಾಗಿ ಪ್ರಿಪೇರ್ ಮಾಡ್ಕೊಳ್ಳಿ. ಆ್ಯಂಡ್ NCERT ಅಥವಾ DSRTC ಬುಕ್ಸ್ಗಳು, ಸೋಷಿಯಲ್ ಸೈನ್ಸ್ ಆಗಿರ್ಬೋದು ಆ್ಯಂಡ್ ಹಿಸ್ಟ್ರಿ ಬುಕ್ಸು. ಸೊ ಅದರ ಜೊತೆ PUC first year, second year geography and history book and economics book, ಈ ಮೂರನ್ನು ಪ್ರಿಪೇರ್ ಮಾಡಿ. ಸೊ ಇದು GKಗೆ ಹೆಲ್ಪ್ ಆಗುತ್ತೆ. ಅದರ ಜೊತೆ GKಯಲ್ಲಿ ಒಟ್ಟು ನೀವು 15 ವಿಷಯಗಳ ಮೇಲೆ ಕ್ವಶನ್ಸ್ ಬರುತ್ತೆ. ಸೊ ನಿಮಗೆ ಅದರಲ್ಲಿ ಯಾವ್ಯಾವ ಒಂದು ಸಿಲೆಬಸ್ಗೆ ಮೀನ್ಸ್ ಸಬ್ಜೆಕ್ಟಿಗೆ ಯಾವ್ಯಾವ ಬುಕ್ಸ್ಗಳು, ಯಾವ್ಯಾವ ಆಥರ್ ಬುಕ್ಸ್ನ ಓದಬೇಕು ಅಂತಂದರೆ, ನೀವು ಮೊದಲನೇದಾಗಿ ಹಿಸ್ಟ್ರಿಗೆ ಫೇಮಸ್ ಬುಕ್ಕು ಸದಾಶಿವ ಅವ್ರದ್ದು, ಅದ್ರ ಜೊತೆ ಶರಣಯ್ಯ ಭಂಡಾರಿ ಮಠ್ ಸರ್ ಕೂಡ ಬುಕ್ ಇದೆ, ಆ್ಯಂಡ್ ಆರ್ ಮಂಜುನಾಥ್ ಸರ್ ಬುಕ್ ಕೂಡ ಇದೆ. ಸೊ ಈ ಮೂರು ಬುಕ್ಕಲ್ಲಿ ನಿಮ್ಗೆ ಯಾವ್ದು ಬೆಸ್ಟ್ ಅನಿಸುತ್ತೋ ಅದನ್ನು ಹಿಸ್ಟ್ರಿಗೆ ರೆಫರ್ ಮಾಡಿ. ಆ್ಯಂಡ್ ಸೈನ್ಸ್ಗೆ, ಬೇಸಿಕ್ ಸೈನ್ಸ್ಗೆ 4G science ಅಥವಾ KM Suresh ಅವರ ಬುಕ್ ಇದೆ. ಆ್ಯಂಡ್ ಎಕನಾಮಿಗೆ ಗರಣಿ ಕೃಷ್ಣಮೂರ್ತಿ ಸರ್ ಅವರ ಬುಕ್ ಅಥವಾ ರಾಘವೇಂದ್ರ ಸಿಡ್ಲಘಟ್ಟ ಸರ್ ಅವರ ಬುಕ್ ಇದೆ. ಅಥವಾ ಇವೆರಡಕ್ಕಿಂತನೂ ಹೆಚ್ಚು ನಿಮಗೆ ರೆಫರೆನ್ಸ್ಗೆ ಬೇಕು ಅಂದರೆ ರಮೇಶ್ ಸಿಂಗ್ ಅವರ ಇಂಡಿಯನ್ ಎಕನಾಮಿ ಬುಕ್ ಇದೆ. ಸೊ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ಗೆ ಒನ್ ಆ್ಯಂಡ್ ಓನ್ಲಿ ಬುಕ್ ಅಂತಂದರೆ PS Gangadhar sir ಅವ್ರದ್ದು. ಆ್ಯಂಡ್ ಸೋಷಿಯಾಲಜಿಗೆ CN Shankar Rao sir ಅವ್ರದ್ದು ಬುಕ್ ಇದೆ. ಸೊ ಅದನ್ನು ನೀವು ರೆಫರ್ ಮಾಡಿ. ಆ್ಯಂಡ್ ಅದರ ಜೊತೆ ಕಮ್ಯುನಿಕೇಷನ್ ಪೇಪರ್ಗೆ ಕನ್ನಡಕ್ಕೆ, ಸೊ ನೀವು ಕನ್ನಡ ಗ್ರಾಮರ್ಗೋಸ್ಕರ ಯಾವುದಾದ್ರೂ ಸಾಮಾನ್ಯ ಕನ್ನಡ ಅಧ್ಯಯನ ಪುಸ್ತಕವನ್ನಾದರೂ ಓದಿ, ಅಥವಾ ಬೇರೆ ಬೇರೆ ನಿಮಗೆ ಗ್ರಾಮರ್ ಬುಕ್ ಕೂಡ ಸಿಗುತ್ತೆ. ಆ್ಯಂಡ್ ಎಸ್ಪೆಷಲಿ ಇಂಗ್ಲೀಷ್ ಗ್ರಾಮರ್ಗೆ ಅಂತಂದರೆ ಶಿವಕುಮಾರ್ ಮಾವಲಿ ಸರ್ ಅವರ ಬುಕ್ ಇದೆ. ಆ್ಯಂಡ್ ರನ್ ಆ್ಯಂಡ್ ರಿಟರ್ನ್ ಅಂತ ಒಂದು ಬುಕ್ ಕೂಡ ಇದೆ. ಸೊ ಅದನ್ನು ಪ್ರಿಪೇರ್ ಮಾಡಿ. ಅದರ ಜೊತೆ ನಿಮಗೆ ಇಂಗ್ಲೀಷ್ ಗ್ರಾಮರ್ ಹಲವಾರು ಪುಸ್ತಕಗಳು ಸಿಗುತ್ತೆ. ಬಟ್ ಕಂಪ್ಯೂಟರ್ ಅವೇರ್ನೆಸ್ಗೆ ಮಾತ್ರ ಗುರುರಾಜ್ ಬುಲ್ಬುಲೆ ಸರ್ ಅವರ ಬುಕ್ ಇದೆ. ಸೊ ಅದು ಕಂಪಲ್ಸರಿ ರೆಫರ್ ಮಾಡಿ, ಅದು ತುಂಬ ಹೆಲ್ಪ್ಫುಲ್ ಆಗುತ್ತೆ PDO ಪರೀಕ್ಷೆಗೆ. ಇದರ ಜೊತೆ ಇನ್ನಷ್ಟು ಹೆಚ್ಚಿನ ಒಂದಿಷ್ಟು ನಿಮ್ಮ ನೆಚ್ಚಿನ ಶಿಕ್ಷಕರದು ಅಥವಾ ನಿಮ್ಮ ನೆಚ್ಚಿನ ಒಂದಿಷ್ಟು ಇನ್ಸ್ಟಿಟ್ಯೂಟ್ಗಳಲ್ಲಿ ನೀವು ಕ್ಲಾಸ್ ಕೇಳ್ತಾ ಇರ್ತೀರ. ಸೊ ಅವರು ರೆಫರ್ ಮಾಡಿರೋ ಪುಸ್ತಕಗಳನ್ನು ಕೂಡ ಓದಿ. ಆ್ಯಂಡ್ ಕರೆಂಟ್ ಅಫೇರ್ಸ್ಗೆ ಆಫೀಸರ್ಸ್ ಅಡ್ಡ ಯೂಟ್ಯೂಬ್ ಚಾನಲ್ ಅಥವಾ ಅಮರೀಶ್ ಪೋತ್ನಾಳ್ ಸರ್ ಅವರ ಒಂದು ಯೂಟ್ಯೂಬ್ ಚಾನಲ್ ಇದೆ. ಸೊ ಆ ಎರಡು ನಿಮಗೆ best of the best current ಅಫೇರ್ಸ್ಗೆ. So ಇಷ್ಟನ್ನು ಹೊರತುಪಡಿಸಿ ಇನ್ನೂ ಏನಾದರೂ ಹೆಚ್ಚಿನ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ನಾನು ಉತ್ತರಿಸ್ತೀನಿ ಅಂತ ಹೇಳ್ತಾ, ಯಾರು ಇನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.